ಇವತ್ತು ಕಲಬುರಗಿ ನಗರದಲ್ಲಿ ಕೋಲಿ ಕಬ್ಬಲಿಗ ಸಮಾಜದ ಪರಿಶಿಷ್ಟ ಪಂಗಡಕ್ಕೆ ಸೇರ್ಪಡೆ ಮಾಡಬೇಕು ಮತ್ತು ರಾಜ್ಯ ಸರ್ಕಾರದಿಂದ ಕೇಂದ್ರಕ್ಕೆ ಪ್ರಸ್ತಾವನೆಯನ್ನ ಕಳಿಸಬೇಕು ಅಂತ ಹೇಳಿ ನಮ್ಮ ಹೋರಾಟವನ್ನ ಬಹಳ ದೊಡ್ಡ ಮಟ್ಟದಲ್ಲಿ ಇವತ್ತು ನಮ್ಮ ಸಮಾಜದ ಎಲ್ಲ ಬಂಧುಗಳು ಬಂದು ಯಶಸ್ವಿಯನ್ನ ಮಾಡಿಕೊಟ್ಟಿದ್ದಾರೆ. ಬೆಳಗ್ಗೆ 11 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೂ ಕೂಡ ಕಲಬುರಗಿ ನಗರದಲ್ಲಿ ಒಂದು ಸ್ವಾಭಿಮಾನಿಗಳ ನಿಜವಾದ ಶಕ್ತಿ ಏನನ್ನೋದನ್ನ ದಿವಂಗತ ವಿಠ್ಠಲ್ ಹೇರೂರವರ ಕಟ್ಟಿರುವಂತ ಈ ಸಮಾಜ ಇಡೀ ಇವತ್ತು ರಾಜ್ಯ ಸರ್ಕಾರಕ್ಕೆ ನಮ್ಮ ಸಮಾಜದ ಶಕ್ತಿಯನ್ನ ತೋರಿಸಿಕೊಟ್ಟಿರುವಂತದ್ದು. ನಮ್ಮ ಸಮಾಜದ ಈ ಎಲ್ಲ ಬೇಡಿಕೆಗಳನ್ನ ರಾಜ್ಯ ಸರ್ಕಾರದ ಮತ್ತು ಕಲಬುರಗಿಯ ಜಿಲ್ಲಾ ಉಸ್ತುವಾರಿ ಸಚಿವರಾದಂತ ಪ್ರಿಯಾಂಕ್ ಖರ್ಗೆ ಅವರು ಶೀಘ್ರದಲ್ಲಿ ಬೆಂಗಳೂರಿನಲ್ಲಿ ಒಂದು ಸಭೆಯನ್ನ ಮಾಡಿ ನಾವು ಏನದ ಈ ಸಮಾಜದ ಪ್ರಸ್ತಾವನೆಯನ್ನ ಕಳಿಸಲಿಕ್ಕೆ ಏನೇನು ಮಾಡ್ಬೇಕನ್ನೋದು ನಮ್ಮ ಸಮಾಜದ ಜಗದ್ಗುರುಗಳಾದಂತ ಶಾಂತ ಭೀಷ್ಮ ಚೌಡಯ್ಯ ಮಹಾಸ್ವಾಮಿಗಳ ಜೊತೆ ಫೋನಿನ ಮುಖಾಂತರ ಮಾತನಾಡಿ ನಿಮ್ಮ ಸಮಾಜದ ಜೊತೆ ನಾವು ಇದ್ದೇವೆ, ಸಕಾರಾತ್ಮಕವಾಗಿ ಸ್ಪಂದನೆಯನ್ನ ಮಾಡ್ತೇವೆ ಅಂತೇಳಿ ಅವರು ಭರವಸೆಯನ್ನ ಕೊಟ್ಟಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಅದನ್ನ ನಾವು ಕಂಟಿನ್ಯೂ ಆಗಿ ಫಾಲೋ ಅಪ್ ಮಾಡೋದ್ರ ಜೊತೆಗೆ ಹಂತ ಹಂತವಾಗಿ ಅದಕ್ಕೆ ಏನೇನು ಮಾಡ್ಬೇಕನ್ನೋದನ್ನ ಗುರುಗಳು ಮತ್ತು ನಮ್ಮ ಸಮಾಜದ MLCಗಳು ಎಲ್ಲರೂ ಸೇರ್ಕೊಂಡು ಅದನ್ನ ಪ್ರಯತ್ನ ಮಾಡ್ತೀವಿ. ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ಇದನ್ನ ನಿರಂತರ ಪ್ರಯತ್ನವನ್ನಿಟ್ಟು ತಾರ್ಕಿಕವಾದ ಅಂತ್ಯ ಕಾಣುವವರೆಗೂ ಕೂಡ ನಾವು ಯಾವುದೇ ಕಾರಣಕ್ಕೆ ಹೋರಾಟ ನಿಲ್ಲಿಸಲ್ಲ. ಅದರ ಜೊತೆಗೆ 29ನೇ ತಾರೀಕಿಗೆ ಇವತ್ತೊಂದೇ ಹೋರಾಟ ಅಂತಲ್ಲ, ಇನ್ನು ಮುಂದೆ ಕಂಟಿನ್ಯೂ ಆಗಿ ಹಂತ ಹಂತವಾಗಿ ಹೋರಾಟದ ಅವಶ್ಯಕತೆ ಇದ್ದಾಗ ಹೋರಾಟ ಮಾಡ್ತೇವೆ, ನಿಯೋಗದ ಅವಶ್ಯಕತೆ ಇದ್ದಾಗ ನಿಯೋಗ ಮಾಡ್ತೇವೆ, ಹೋಗಿ ಭೇಟಿಯಾಗಿ ಮಾತುಕತೆ ಮಾಡೋದಿದ್ರೆ ಮಾತುಕತೆ ಮಾಡ್ತೇವೆ. ಎಲ್ಲ ರೀತಿಯಿಂದ ಪ್ರಯತ್ನಗಳನ್ನ ನಮ್ದು ಒಂದು ತಂಡವನ್ನ ಕಟ್ಕೊಂಡು ಪ್ರಮುಖರು ಮತ್ತು ಸ್ವಾಮೀಜಿಗಳನ್ನ ಇಟ್ಕೊಂಡು ಆ ಪ್ರಯತ್ನವನ್ನ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳೋದ್ರ ಜೊತೆಗೆ ಇವತ್ತಿನ ಹೋರಾಟಕ್ಕೆ ಬಂದಂತ ನಮ್ಮ ಎಲ್ಲ ಸಮಾಜದ ಸ್ವಾಭಿಮಾನಿ ಬಳಗಕ್ಕೂ ಮತ್ತೊಮ್ಮೆ ಹೃದಯಪೂರ್ವಕವಾದ ಅವರಿಗೆ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.